ಅವನ ಜೀವಕ್ಕೇನೋ ಆಗಬಾರ್ದು ನಾ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾನೋ, ಈ ಭೂಮಿ ತಾಯಿಗೂ ಪ್ರಾರ್ಥನೆ ಮಾಡ್ತಾನೆ. ಯಾಕಂತ ತಿಳ್ಕೊಡ್ರಿ, ಇಂಥ ಹುಡುಗರು ಆಗಲಬಾರ್ದು. ನಮಗೆ ರೈತ ಕುಲಕ್ಕೆ ಒಂದು ದೊಡ್ಡ ಅನ್ಯಾಯ. ಅದಕ್ಕಾಗಿ ಇನ್ನೊಂದೇನು ಹೇಳ್ತೀನಿ, ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ದ ಸರ್ಕಾರ ಆಗಿದ್ರೆ ಇದು ಐದು ದಿನ ಹದಿನೈದು ದಿನಗಳಲ್ಲಿ ಚಲುವ ಆಗ್ತೈತಿ.
ಆಯ್ತು. ಕ್ಯಾಮ್ರಾ ತೊಗೊಂಬರ್ತ ಕ್ಯಾಮ್ರಾ.
ನೀವು ಎಲ್ಲಾರು ಏನ್ ಮಾಡ್ಬೇಕಂದ್ರ ನಿಮ್ ತಾಕ್ ಇದ್ದಷ್ಟು ರೊಕ್ಕ ಈ ಖರ್ಚಿಗೆ ಸಾಗುವಂಗ ನೀವು ಎಲ್ಲಾರು ಕೊಡ್ಬೇಕಂತ ನಿಮ್ಮಲ್ಲಿ ಕೈ ಕಾಲು ಹಿಡ್ಕೊತೀನೋ. ಎಲ್ಲಾರು ಇದ್ದಷ್ಟು ರೊಕ್ಕ ಕೊಡ್ರಿ, ಟೇಬಲ್ ಹಾಕ್ರಿ, ಆ ತಾಯಿ ಇದ್ರಾಗ ಹಾಕಿ ದವಾಖಾನೆ ಖರ್ಚು ಹೆಚ್ಚ ಕೊಂಡು ಅಂತೇಳಿ ನಾನು ತಿಳ್ಕೊತೀನಿ. ಪ್ರಮಾಣಿಕಲ ಹೋಗಿನೋ, ದಯವಿಟ್ಟು ಎಲ್ಲಾರು ಹೋಗಿರಿ ಸರ, ಹೋಗಿರಿ ಬರ್ರಿ, ಎಲ್ಲಾರು ಹೋಗಿರಿ. ಈ ಖರ್ಚು ವೆಚ್ಚ ಇನ್ನ ಹೋಗುನು, ಅಲ್ಲಿ ಹಾರುಗೇರಿ ಗುರ್ಲಾಪುರ ಕ್ರಾಸ್ ಹೋಗುನು.
ಹಂಗೆ ಮುಂದೆ ಬಾ ಅಣ್ಣ. ಅಣ್ಣ ಅಣ್ಣ
ಯಾಕಂತ ತಿಳ್ಕೊ, ನಮ್ಮ ರೈತ ಅಂತ ಮನಲ್ಲ.
ಮೊಬೈಲ್ ಏನ್ ತಗೋರಿ.
ದಯವಿಟ್ಟು ಎಲ್ಲಾರು ಹೋಗಿರಿ, ಹೋಗಿರಿ, ಎಲ್ಲಾರು ಹೋಗಿರಿ. ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಎಲ್ಲಾರು ಹೋಗಿರಿ. ನನ್ನ ರೈತ ಬಂಧುಗಳು ಎಲ್ಲಾರು ಹೋಗಿರಿ,
ಬರ್ರಿ, ಹಿಂದೆ ಬರ್ರಿ.
ಎಲ್ಲಾರು ಇಲ್ದವ್ರು ಎಲ್ಲಾರು ಹೋಗಿರಿ ಸರ್, ಹೋಗಿರಿ ಸರ್. ನನ್ನ ಮಕ್ಳು ಎಲ್ಲಾರು ಕೇಳ್ರಿ.
ಕಟ್ರಿ ಕಟ್ರಿ ಹೋರ್ ಎಲ್ಲಿ
ಆ ರೈತ ಆಕರ್ಷಿಕೊಂಡು ಕೆಲಸ ಮಾಡ್ಯಾನು, ಮಾಡಬಾರ್ದಾಗಿತ್ತು. ಮೊದಲಿಗೆ ದೇವರ ಪರಮಾತ್ಮ ಅವನ ಜೀವಕ್ಕೇನೋ ಆಗಬಾರ್ದು ನಾ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾನೋ, ಈ ಭೂಮಿ ತಾಯಿಗೂ ಪ್ರಾರ್ಥನೆ ಮಾಡ್ತಾನೆ. ಯಾಕಂತ ತಿಳ್ಕೊಡ್ರಿ, ಇಂಥ ಹುಡುಗರು ಆಗಲಬಾರ್ದು. ನಮಗೆ ರೈತ ಕುಲಕ್ಕೆ ಒಂದು ದೊಡ್ಡ ಅನ್ಯಾಯ. ಅದಕ್ಕಾಗಿ ಇನ್ನೊಂದೇನು ಹೇಳ್ತೀನಿ, ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ದ ಸರ್ಕಾರ ಆಗಿದ್ರೆ ಇದು ಐದು ದಿನ ಹದಿನೈದು ದಿನಗಳಲ್ಲಿ ಚಳವಳಿ ನಡೆದೈತಿ, ಗಮನಕ್ಕೆ ತಗೊಂಡು ಹಕ್ಕನ್ನು ಮಾಡಿ ಲಕ್ಷಾಂತರ ರೈತರು ಕೂಡಕ್ಕಿಂತ ಮೊದಲ ಮುಗಿಸಿದ್ರಂತೂ ಅವ್ರಿಗೆ ಧನ್ಯವಾದ ಹೇಳ್ತು.
ಆಯ್ತು, ಮುಂದೆ ಸರಿ.
ಇನ್ನು ಈ ತರ ಆದ್ಮೇಲೆ ಅದು ಮಾಡ್ತಾರಂದ್ರೆ ಇವ್ರು ರೈತರು ಗೋರಿ ಮ್ಯಾಗನೆ ಈ ಕೆಲಸ ಮಾಡುವಂತ ಈ ಕೆಟ್ಟ ದುರ್ದೈವ ನಮ್ದು ನಮ್ದು ನಮ್ಮದು ಮೊದಲು ಕೆಟ್ಟ ದುರ್ದೈವ. ಇಲ್ಲೇ ಮಹಾರಾಷ್ಟ್ರದಾಗ ಮೂರ್ ಸಾವಿರದ ನಾಲ್ಕುನೂರ ಐದ್ನೂರ ಆರ್ನೂರು ರೂಪಾಯಿ ಟನ್ ಕೊಡತ್ತಾರ. ನಮ್ಮ ಕರ್ನಾಟಕದಾಗ ಮೂರ್ ಸಾವಿರ ಎರಡ್ನೂರು ರೂಪಾಯಿ ಕೊಡ್ತೀವಿ ಅಂತೇಳಿ ನಿನ್ನೆ ಡಿ ಸಿ ಅವ್ರು ಹೇಳಿದ್ರು. ಒಬ್ಬನೇ ಒಬ್ಬ ರಾಜಕಾರಣಿ ಬಿಜೆಪಿ ಅವ್ರು ಒಂದ್ ನಾಲ್ಕೈದು ಮಂದಿ ಬಂದ್ಬಿಟ್ರೆ ಕಾಂಗ್ರೆಸ್ ಅವ್ರು ಯಾರೋ ನಪ್ಪಿಲ್ಲ ಕೊಡಿಸ್ತೀನಿ ಅಂತ ಯಾರೂ ಬಂದಿಲ್ಲ. ಅದಕ್ಕಾಗಿ ಆ ರೈತ ಆಕ್ರೋಶಿಸ್ಕೊಂಡು ನಾವು ಮಾಡಿದನು, ಅದನ್ನ ಮಾಡಬಾರ್ದಾಗಿತ್ತು. ದೇವರು ಅವ್ರ ಆರೋಗ್ಯಕ್ಕೆ ಒಳ್ಳೆ ಅವಕಾಶ ಕೊಟ್ಟು ಕಾಪಾಡ್ಲಿಕ್ಕೆ ಮತ್ತೊಮ್ಮೆ ಹೇಳಿ ಇನ್ನೊಂದ್ ಏನ್ ಹೇಳ್ತಾನಂದ್ರ, ಈಗೂ ಏನಾಗಿಲ್ಲ, ರೈತರು ಇನ್ನೂ ರಾಜ್ಯಗಳಿಗಿಂತ ಮೊದಲ ಎಲ್ಲಾ ಫ್ಯಾಕ್ಟರಿ ಮಾಲೀಕರಲ್ಲಿ, ಕರ್ನಾಟಕದ ಮುಖ್ಯಮಂತ್ರಿಯಲ್ಲಿ ಕೈ ಮುಗಿದು ಕೇಳ್ಕೊತನು, ನಿಮ್ಮಲ್ಲಿ ಕಾಲ್ ಬಿದ್ದು ಕೇಳ್ಕೊತನು, ಪಟ್ನ ಇವತ್ತು ರೈತರಿಗೆ ಕಬ್ಬಿನ ಬಿಲ್ ಘೋಷಣೆ ಮಾಡಿಬಿಡ್ರಿ. ಏನ್ ನಿಮ್ಮ ಮನಿಂತ್ರ ಕೊಡಾಕಿಲ್ಲ, ಇಲ್ಲೇ ಮರಾಠದಾಗ ಅದ ನೀರ್ ಅದು ಎಲ್ಲ ಎರಡ್ ಸಾವಿರದ ಆರ್ನೂರು ಐದ್ನೂರು ಘೋಷಣೆ, ಮೂರ್ ಮೂರ್ ಸಾವಿರದ ಆರ್ನೂರು ಐದ್ನೂರು ರೂಪಾಯಿ ಘೋಷಣೆ ಮಾಡತ್ತಾರೋ. ಅದಕ್ಕಾಗಿ ನಿಮ್ಗೆ ಏನ್ರ ಮಾನ ಮರ್ಯಾದೆ ಇದ್ದಂತವ್ರಾಗಿರ ಈ ಈ ಜಿಲ್ಲಾ ರಾಜಕಾರಣಿಗಳು, ಈ ಜಿಲ್ಲಾ ಜನರ ಮ್ಯಾಗ, ರೈತರ ಮ್ಯಾಲ ದುಡಿಯುವಂತ ಕೈಗಳ ಮ್ಯಾಗ ಏನಾರ ನಿಮ್ಗೆ ಪ್ರೀತಿ ಇದ್ರ ಹೊಲಬ್ಯಾಗ ಕುಲಾಕ್ ಹೋಗ್ಬೇಡ್ರಿ. ಈ ತರ ನಿಮ್ಮಲ್ಲಿ ಕಾಲಿಗೆ ಬಿದ್ದು ಕೇಳ್ಕೊತೀನಿ ನಾನು, ಇಸದ ಬಾಟ್ಲೆ ಕೊಡಾಕ್ ಹೋಗ್ಬೇಡ್ರಿ. ಇದು ಏನ್ರ ಈ ಅನಾಹುತ ಆತಂದ್ರ ಇದಕ್ಕೆ ಜಿಲ್ಲಾ ಆಡಳಿತನ ಹೊಣೆ, ಈ ರಾ- ನಮ್ಮ ರಾಜ್ಯ ನಮ್ಮ ರಾಜ್ಯದ ಮುಖ್ಯಮಂತ್ರಿನ ಹೊಣೆ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು.